ನನ್ನ ಹೆಸರು BM Subhash ಅಂತ, ಚನ್ನರಾಯಪಟ್ಟಣ ತಾಲೂಕು ದಂಡಿನ ಹೋಬಳಿ ಬರಗೂರು ಅಂತ. ನಾನು ಸುಮಾರು ಎಲ್ಲ ಥರದ ವ್ಯವಸಾಯ ಮಾಡಿದೆ. ಅಡಿಕೆ, ವೇನಿಲ, ಮೆಣಸು ಎಲ್ಲ ಮಾಡಿದ್ದೆ. ನೀರೆಲ್ಲ ಒಣಗೋಯ್ತು. ಆಮೇಲೆ ಫಾರಮಿಗೆ ಕೈ ಹಾಕ್ತೆ. ಈಗೆಲ್ಲ ಡಾರ್ಪರ್ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲ F1 F2 ಇದೆ ಇದರಲ್ಲಿ ನೋಡಿ. ಇದು ಒರಿಜಿನಲ್ ಡಾರ್ಪರ್. ಇದು ಟೋಟಲ್ಲು 18 ಅಡಿ ಇದೆ. ಈಗ ಮ್ಯಾಟ್ ಹಾಕಿರೋದು ಒಂದು 5 ಅಡಿಯಿಂದ 6 ಅಡಿ ಹೈಟ್ ಇದೆ. ಆಮೇಲೆ ಕಸ ಗುಡ್ಸೋಕ್ಕೆ ಅಂತ ನಾನು ಕ್ಲೀನಾಗಿ ಎಲ್ಲ ಕೆಳಗಡೆ ಎಲ್ಲ ಕಾಂಕ್ರೀಟ್ ಹಾಕಿದ್ದೀನಿ. ನೋ ಲೇಬರು, ಲೇಬರೇ ಬೇಕಾಗಿಲ್ಲ ನನಗೆ. ಆಮೇಲೆ ಈ ಮ್ಯಾಟು ಪಾಟು ಅಂತ ಹಾಕ್ಯಂಡು ಈಗೆಲ್ಲ ಕುರಿ ಎಲ್ಲ ಕ್ಲೀನಾಗಿ ಇರುತ್ತೆ. ಮೇಂಟೆನೆನ್ಸು ಈಸಿಯಾಗಿ ಕೆಲಸ ಮಾಡೋಕ್ಕೆ ಉಪಯೋಗ ಆಗುತ್ತೆ. ಇದು ಟೋಟಲ್ಲು 54 34 ಏನೋ ಇದೆ. ಒಂದು 15 ಲಕ್ಷ ಏನೋ ಖರ್ಚಾಯಿತು. ಏ ಬಾ ಈ ಕಡೆ. 15 ಲಕ್ಷ ಖರ್ಚಾಗಿತ್ತು.
ಟೋಟಲ್ ಎಷ್ಟು ಕುರಿಗಳಿದಾವೆ ಸರ್ ನಿಮಗೆ?
ಈಗೆಲ್ಲ ಒಂದು 80 ಕುರಿ ಇದೆ, ಸೇಲ್ ಆಗ್ತಾ ಇರುತ್ತೆ. ಒಂದು ಈಗಾಗಲೇ ಒಂದು 40 ಸೇಲ್ ಆಯಿತು ಮರಿ. ಡಾರ್ಫರು ರಾಮ್ ಬುಲೆಟು. ಡಾರ್ಫರು ಒಂದು 6 ಕಣೆ 7 ಇದೆ.
ರಾಮ್ ಬುಲೆಟ್ ಉಳಿದಿದ್ದು ಎಷ್ಟು?
ರಾಮ್ ಬುಲೆಟು ಒಂದು 40 ಏನೋ ಇದೆ. ಇನ್ನು F1 F2 ಅದೊಂದು 15 ಕಣೆ 25 ಇಷ್ಟಿದೆ. ವರ್ಷಕ್ಕೊಂದು 10 ಲಕ್ಷ ಬರ್ತಾಯಿದೆ. ಒಂದು ಸರಿ ಮರಿ ಬಂದರೆ ಒಂದು 40 ಮರಿ ಬರುತ್ತೆ. ಒಂದು ಮರಿ 3 ತಿಂಗಳದು ಒಂದು 20,000 25,000 ರೂಪಾಯಿ. ಮುಂಚೆ ಡಾರ್ಪರ್ ತಂದದ್ದು ಇದು ಕನಕಪುರ ರವಿಪ್ರಸಾದ್ ಅಂತ ಸೃಷ್ಟಿ ಮಾಡಿದ್ದು. ನಮ್ಮ ಇಂಡಿಯಾದಲ್ಲಿ ಅವರೇ ಸೃಷ್ಟಿ ಮಾಡೋಕ್ಕಾಯ್ತು, ಬೇರೆ ಯಾರೂ ಸೃಷ್ಟಿ ಮಾಡೋಕ್ಕಾಯ್ತಿಲ್ಲ. ಈಗ ಅವ್ರನ್ನ ಸೃಷ್ಟಿ ಮಾಡಿದ್ರೆ ನಾವು ನೆನ್ಕಂಡೆ ಯಾವತ್ತೂ ಪ್ರಾರಂಭ ಮಾಡ್ಬೇಕಲ್ವಾ. ಡಾರ್ಪರ್ ತಳಿ ವಿಶೇಷತೆ ಏನು ಅಂದರೆ ವರ್ಷಕ್ಕೊಂದು 80ರಿಂದ 100 kg ಹತ್ತತ್ರ ಬರುತ್ತೆ ವೆಯ್ಟು. ಇದು 2 ವರ್ಷದ್ದು. ಹೆಚ್ಚು ಕಮ್ಮಿ ಒಂದು 80 2 ಕ್ವಿಂಟಲ್ ಇರ್ಬೇಕೇನಪ್ಪ ಈಗ ಹತ್ರ ಹತ್ರ. 2 ವರ್ಷ ಟಗರಿದು. ವಿಶೇಷತೆ ಅಂದರೆ ಏನಪ್ಪ ಅಂದರೆ ರೈತಂಗೆ ಒಳ್ಳೆ ಲಾಭ ಆಗುತ್ತೆ, ತೂಕ ಜಾಸ್ತಿ ಬರುತ್ತೆ ಮಟನ್ ಪರ್ಪಸ್ಗೆ. ಅದನ್ನು ಒರಿಜಿನಲ್ ಡಾರ್ಪರ್ ಮಾಡೋಕ್ಕಾಗಲ್ಲ ಸಣ್ಣ ಪುಟ್ಟ ರೈತರು ಅಂತ ಅಂದರೆ ಈ F2 ಎರಡನೇ ಜನ್ರೇಷನ್ ತಗೊಂಡು ಈ ನಾಟಿ ಕುರಿಗೆ ಮತ್ತು ಎಳೆಯಿನ ಕುರಿಗೆ ಹಾಕ್ಯಂಡ್ರೆ ಅದರಲ್ಲಿ ಹುಟ್ಟ ಅಂತ ಮರಿ ಒಂದು 50ರಿಂದ 60 kg ಬರುತ್ತೆ ಒಂದು ವರ್ಷಕ್ಕೆ. ಒಂದು ವರ್ಷಕ್ಕೆ ನಾನು ಮಾಡಿರೋದ್ರಿಂದ ಹೇಳೋದು, ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ. ನಾಟಿ ಕುರಿಗೂ ಕ್ರಾಸ್ ಮಾಡಿಸಿದ್ದೆ, ಅದರಲ್ಲೂ ಹುಟ್ಟಿದ ಮರಿ ಒಂದು 40ರಿಂದ 50 kg reach ಆಯಿತು. ಇದರಿಂದ ಒಳ್ಳೆ ಲಾಭ ಇದೆ ರೈತಂಗೆ. ಮಾಡೋದಾದ್ರೆ ಅಭಿವೃದ್ಧಿ ಮಾಡ್ಕೊಂಡು ಒಳ್ಳೆ ಲಾಭ. ಆಮೇಲೆ ಗೊಬ್ಬರ ನಮ್ಮ ರೈತಂಗೆ ಇವತ್ತೆಲ್ಲ ಮೆನ್ಯೂರ್ ಹಾಕಿ ಮೆನ್ಯೂರ್ ಹಾಕಿ ಎಲ್ಲ ಜಮೀನೆಲ್ಲ ಭೂಮಿಯೆಲ್ಲ ಹಾಳಾಗಿ ಹೋಗ್ತಾ ಇದೆ. ಆ ಭೂಮಿ ಉಳಿಸ್ಕೊಂಡು ಮುಂದಿನ ಪೀಳಿಗೆಗೆ ನಾವು ರೂಢಿಸ್ಬೇಕು ಅಂತ ಅಂದರೆ ಒಳ್ಳೆ ನಾಟಿ ಗೊಬ್ಬರ ಹಾಕ್ಕೊಂಡು ಜಮೀನು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಕುರಿಲೂ ಒಳ್ಳೆ ಲಾಭ ಇದೆ.
ಒಳ್ಳೆ ವರ್ಕ್ ಮಾಡೋನು ಶೈಲೇಜು ಎಲ್ಲ ಮೇಂಟೈನ್ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು 150 ಕುರಿ 200 ಕುರಿ ಒಬ್ರು ಮಾಡ್ಬೋದು ನನ್ನಂಥ ವರ್ಕ್ ಮಾಡೋನು. ನಾನು ಡಾರ್ಫರನ್ನು ಮೊದಲು ಇದು ಕನಕಪುರದಿಂದ ರವಿಪ್ರಸಾದ್ ಅಂತ ಇಂದ ತಂದೆ. ಅಲ್ಲಿಂದ ತಂದು ರಾಮ್ ಬುಲೆಟ್ ತಂದು ಅದರಲ್ಲಿ ಸೃಷ್ಟಿ ಮಾಡ್ಕೊಂಡು ಈಗ ಈ ಮಟ್ಟಕ್ಕೆ ಬಂದಿದೆ. ಅದು ಡಾರ್ಫರ್ ಒರಿಜಿನಲ್ ಡಾರ್ಪರ್ ಆದರೆ 80ರಿಂದ 90 ಕೆಜಿ ರೀಚ್ ಆಗುತ್ತೆ ಅದು ಒರಿಜಿನಲ್ ರಾಮ್ ಬುಲೆಟು. ಇನ್ನು ಬೇರೆ ಕುರಿಗೆ ಹಾಕ್ಕೊಂಡ್ರೆ 40ರಿಂದ 50 ಕೆಜಿ ರೀಚ್ ಆಗುತ್ತೆ. ಅದು ಸೌತ್ ಆಫ್ರಿಕಾ ತಳಿ, ಒರಿಜಿನಲ್ ಡಾರ್ಫರು ಸೌತ್ ಆಫ್ರಿಕಾ ತಳಿ. ಅಲ್ಲಿಂದ ತಂದು ನಾವು ಬ್ರೀಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ರೈತರಿಗೆ ಒಳ್ಳೇದಾಗಲಿ, ಮುಂದಿನ ಪೀಳಿಗೆ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡೋಣ ಅಂತ ಈ ಮಟ್ಟಕ್ಕೆ ಮಾಡ್ತಾಯಿದ್ದೀನಿ ನಾನು. ಮುಂದೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಇದ್ದೀನಿ. ಆಮೇಲೆ ಬೇರೆ ಕುರಿಗೆಲ್ಲ ಹಾಕ್ಯಂಡ್ರೆ 40ರಿಂದ 50 ಕೆಜಿ ಬರುತ್ತೆ. ಕೆಂದ್ಗುರಿ ಮತ್ತು ಈ ನಾಟಿ ಕುರಿ ಇವಕ್ಕೆಲ್ಲ ಹಾಕ್ಯಂಡ್ರೆ ಒಂದು ಎರಡನೇ ಜನ್ರೇಷನು ಮೂರನೇ ಜನ್ರೇಷನ್ ಹಾಕ್ಯಂಡ್ರೆ ಒಳ್ಳೆ ಕುರಿ ಬರುತ್ತೆ. ಮಟನ್ ಪರ್ಪಸ್ಸಿಗಾದರೆ ಡಾರ್ಪರು ಸೃಷ್ಟಿ ಮಾಡಬೇಕು ಅಂದರೆ ರಾಂಬುಲಟೇ ಬೇಕು. ರಾಂಬುಲಟ್ರು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಆ ಕ್ವಾಲಿಟಿ ಬರೋಲ್ಲ. ಎಲ್ಲ ಚೆನ್ನಾಗಿ ಸ್ಮೂತ್ ಕೂದಲು ಇದೆಲ್ಲ ಬರಬೇಕು ಅಂದರೆ ರಾಂಬುಲಟೇ ಬೇಕು. ಮೇವು ನಾರ್ಮಲ್ ಮೇವು ಸರ್, ಎಲ್ಲದೂ ಅಷ್ಟೇ, ಸೌತ್ ಆಫ್ರಿಕಾ ತಳಿ ಆದರೂ ಅಷ್ಟೇ. ನಮ್ಮಲ್ಲಿ ಏನು ಮೇವು ಬರುತ್ತೆ ಅದನ್ನೇ ಮೇಯುತ್ತೆ ಅದು, ಅದಕ್ಕೇನು ವಿಶೇಷತೆ ಏನಿಲ್ಲ. ಈ ಕಾಳು ಕಡ್ಡಿ ಇದೆಲ್ಲ ಕೊಟ್ಕೊಂಡು ಶೈಲೇಜ್ ಎಲ್ಲ ಮೇಂಟೈನ್ ಮಾಡಿದರೆ ಈಗ ನಾರ್ಮಲಾಗಿ ಮೇಂಟೈನ್ ಮಾಡ್ತಾರೆ ಅದು. ಈಗ ಎಲ್ಲ ಕುರಿಗೂ ಏನು ಮೇವು ಹಾಕ್ತೀನಿ ಅದೇ ಕುರಿ ಮೇವು ಹಾಕ್ತಾ ಇರೋದು. ಅದರಿಂದ ಇದು ಎರಡನೇ ಜನ್ರೇಷನ್ ಇದು. ಇದೊಂದು ಒರಿಜಿನಲ್ ಡಾರ್ಪರ್ ಇದು. ಇದೊಂದು 5 ತಿಂಗಳು ಮರಿ ಇದು, 5 ತಿಂಗಳು ಮರಿ. ಇದೆಲ್ಲ F1 F2. ನೋಡಿ ಇಲ್ಲೊಂದಿದೆ ಟಗರು ಬರ, ಇದು ಒರಿಜಿನಲ್ ಡಾರ್ಫರು. ಒಳ್ಳೆ ಕೆಲಸ ಇದೆ ಸರ್, ಮಾಡ್ಬೋದು, ರೈತ ಮಾಡಬೇಕಷ್ಟೇ. ಎಲ್ಲ ಮಾಡಿದ್ನೇ ಒಬ್ಬ ಮಾಡಿದ್ನೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ನಮ್ಮ ರೈತರು. ಒಂದೊಂದು ಹೊಸ ಹೊಸ ಹೊಸದು ಮಾಡ್ಕೊಂಡು ಹೋದರೆ ಒಳ್ಳೆ ಕಾರ್ಯಕ್ರಮ ಬರುತ್ತೆ ಅಂತ ನಮ್ಮ ಭಾವನೆ. ನಾವು ಮಾಡ್ತಾಯಿದ್ದೀವಿ ಸರ್. ನಮಗೆ ಎಲ್ಲ ಥರದ್ದು ವ್ಯವಸಾಯ ಮಾಡಿದೆ, ಇದ್ರಂಥ ನೆಮ್ಮದಿ ಇದ್ರಂಥ ಲಾಭ ಯಾವುದೂ ಸಿಗಲಿಲ್ಲ ನನಗೆ. ನಾನು ಕಾಫಿ, ವೇನಿಲ್ಲ, ಅಡಿಕೆ, ಮೆಣಸು ಎಲ್ಲ ಥರದ್ದು ಮಾಡಿದ್ದೆ. ಇದ್ರಂಥ ನೆಮ್ಮದಿ ಯಾವುದೂ ಸಿಗಲಿಲ್ಲ. ನೆಮ್ಮದಿ ಅಂದರೆ ಸರ್ ಜನ ಬೇಕಿಲ್ಲ ಇದಕ್ಕೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಮಳೆ ಇಲ್ಲಿ ನಮ್ಮಲ್ಲೂ ಇಲ್ಲ ಅಂದರೆ ಬೇರೆ ಕಡೆ ಎಲ್ಲರೂ ಹುಯ್ತದೆ. ಅಲ್ಲಿಂದ ಮೇವು ತಂದು ಸ್ಟಾಕ್ ಮಾಡ್ಕೊಂಡು ಫಾರಮ್ ನಡೆಸಿಬಿಡ್ಬೋದು. ಆ ಥರ ಮಾಡ್ಕೊಂಡು ಹೋಗ್ಬೋದು ಅಂತ ನಮ್ಮ ಭಾವನೆ. ಎಲ್ಲರೂ ಅಂತ ಊದೇ ಉರಿತಾನಲ್ವ ದೇವೇಂದ್ರ, ಊದ ಕಡೆ ಎಲ್ಲ ಮೇವು ತರೋದು ಮಾಡೋದು ಸರ್ ಒಳ್ಳೇದಾಗುತ್ತೆ, ಮಾಡ್ಬೋದು ಸರ್ ನಮ್ಮ ರೈತರು. ಕೇರ್ಫುಲ್ ಏನಿಲ್ಲ ಸರ್, ನಾರ್ಮಲ್ಲಿ ಎಲ್ಲ ಇವತ್ತು ಎಲ್ಲ ಗೊತ್ತಿದೆ ನಮ್ಮ ಜನಕ್ಕೆ, ಎಲ್ಲ ರೀತಿಯೂ ತಿಳುವಳಿಕೆ ಇದೆ ನಮ್ಮ ರೈತಂಗೆ. ಇವತ್ತು ನಮ್ಮ ರೈತ ಒಂದು ನಂಬರ್ 1 ಕಿಂಗ್ ಬಿಡಿ ಸರ್, ಎಲ್ಲ ವಿಚಾರದಲ್ಲಿ ಏನು ಬೇಕಾದ್ರೂ ಸೃಷ್ಟಿ ಮಾಡ್ತಾನೆ. ಮರಿಗಳು F2 sir 3 ತಿಂಗಳದು 40,000 45,000 ರೂಪಾಯಿಯಿಂದ ಆಗುತ್ತೆ. ನೋಡಿ ಇದು 42,000 ರೂಪಾಯಿ ಬುಕ್ ಆಗಿದೆ ಇದು, 2.5 ತಿಂಗಳು ಮರಿ ಇದು.
F2 ಎರಡನೇ ಜನ್ರೇಷನ್ನು. ಈ F1 20,000 25,000 ರೂಪಾಯಿ ಆಗುತ್ತೆ. ಇದು F2 3 ತಿಂಗಳಿಗೆ ಹೆಚ್ಚು ಕಮ್ಮಿ 30 kg 25 kg ಹತ್ರಕ್ಕೆ ಬಂದ್ಬಿಡುತ್ತೆ. ಈಗ ನನ್ನ ಹತ್ರ ತಗೊಂಡೋಗಿರೋರು ಹೇಳ್ತಾರೆ 4 ತಿಂಗಳಿಗೆ 35 kg ಬಂದವೆ. ಹ್ಞೂ, ಈಗ ಅದೆಲ್ಲ ಹೆಚ್ಚು ಕಮ್ಮಿ 20 kg ಇದೆ, 2.5 ತಿಂಗಳು ಮರಿ. ಬ್ರೀಡ್ ಮಾಡ್ತೀನಿ ಅಂತ ಅಂದರೆ ಒರಿಜಿನಲ್ ಟಗರು ತಗೋಬೇಕು, ರಾಮ್ ಬುಲೆಟ್ ತಗೊಂಡು ಬ್ರೀಡ್ ಮಾಡ್ಕೋಬೇಕು. ದುಡ್ಡು ಹೆಂಗಿರುತ್ತೆ ಹಂಗೆ ಮಾಡ್ಕೊಂಡು ಹೋಗಿ ಸರ್. 3 ತಿಂಗಳ ಮರಿ ಹೆಚ್ಚು ಕಮ್ಮಿ 1 ಲಕ್ಷ 1.5 ಲಕ್ಷ ಆಗುತ್ತೆ. ಈಗ ಅದು ಒರಿಜಿನಲ್ ಆಗಿದ್ರೆ 1.5 ಲಕ್ಷ ರೂಪಾಯಿ ಆಗುತ್ತೆ ಅದೊಂದು ಮರಿ. ಮೂರನೇ ಜನ್ರೇಷನ್, ನಾಲ್ಕನೇ ಜನ್ರೇಷನ್ ಸರ್. ಮೂರನೇ ಜನ್ರೇಷನ್ನು ನನ್ನಲ್ಲಿ ಸಿಗುತ್ತೆ. ಇನ್ನು ಒರಿಜಿನಲ್ಲು ಅಂದರೆ ಬೇಕು ಅಂದರೆ ಸಿಗುತ್ತೆ, 1 2 3 ಸಿಗುತ್ತೆ ನನ್ನ ಹತ್ರ, ಜಾಸ್ತಿ ಏನಿಲ್ಲ. 3 ತಿಂಗಳು ಮರಿಗೆ 25,000 ರೂಪಾಯಿ ಆಗುತ್ತೆ F1. ಎರಡನೇ ಜನ್ರೇಷನ್ನು F2 3 ತಿಂಗಳು ಮರಿ 40,000 45,000 ರೂಪಾಯಿ ಆಗುತ್ತೆ. ಮೂರನೇ ಜನ್ರೇಷನ್ ಹೆಚ್ಚು ಕಮ್ಮಿ 1 ಲಕ್ಷ ರೂಪಾಯಿ ಹತ್ತತ್ರ ಆಗುತ್ತೆ. ಮೂರನೇ ಜನ್ರೇಷನ್ 1 ಲಕ್ಷ ರೂಪಾಯಿ ಹತ್ತತ್ರ ಆಗುತ್ತೆ. ಒರಿಜಿನಲ್ಲು 1.5 ಲಕ್ಷ ರೂಪಾಯಿ ಆಗುತ್ತೆ. ಟಾಪ್ ಟಗರುಗಳು ಅದೆಲ್ಲ ಬ್ಲ್ಯಾಕ್ ಹೆಡ್ಡು ಕರೆಕ್ಟಾಗಿರ್ಬೇಕು, ವಾಕಿಂಗ್ ಸ್ಟೈಲ್ ಚೆನ್ನಾಗಿರ್ಬೇಕು, ಮೈ ಕಟ್ಟೆಲ್ಲ ಚೆನ್ನಾಗಿರ್ಬೇಕು. ಆ ಥರ ಎಲ್ಲ ಇದ್ದರೆ ಆಮೇಲೆ ಅದು ಹೈಟು ವೆಯ್ಟು ಬೆಳವಣಿಗೆ ನೋಡ್ಕೊಂಡು ತಗೋಬೇಕು ನಮ್ಮ ರೈತರು. ಏನು ಬ್ಲ್ಯಾಕ್ ಹೆಡ್ ಬಂತು ಅಂತ ಅಂದ್ರೆ ತಗೊಂಬಿಟ್ರೆ ಆಗಲ್ಲ. ಈ ನಾಟಿ ಕುರುಲು ಇಟ್ಟರು ಬ್ಲ್ಯಾಕ್ ಹೆಡ್ ಬಂದ್ಬಿಡ್ತದೆ ಕರತಲೆ, ಅದನ್ನೇ ಡಾರ್ಫರ್ ಅಂತ ಕೊಟ್ಬಿಡ್ತಾರೆ ಕೆಲವರು. ಆರಾಮಲ್ಲಿ ಕುರಿ ನೋಡ್ಬೇಕು, ಅದ್ರ ಅಮ್ಮನ ನೋಡ್ಬೇಕು, ಅದನ್ನ ನೋಡ್ಕೊಂಡು ಒರಿಜಿನಲ್ ಡಾರ್ಫರ್ ತಗೋಬೇಕು. ಕ್ಯಾರೆಕ್ಟರ್ ಏನಿಲ್ಲ, ಅದು ಹಾಲು ಕುಡಿಯೋದು ನೋಡ್ಕೋಬೇಕು.
ಹಾಲು ಕುಡಿಯೋದಂದ್ರೆ ಏನು?
ಅದ್ರ ಅಮ್ಮನ ಹತ್ರ ಇರೋದನ್ನ ನೋಡಿ ಡಾರ್ಫರ್ ತಗೋಬೇಕು ಒರಿಜಿನಲ್. ಹಂಗೆ ಸುಮ್ಮನೆ ಎಲ್ಲ ಕೂಡಾಕಿತ್ತ ಎಲ್ಲ ತಗೊಳಕ್ಕಾಗಲ್ಲ ಡಾರ್ಫರ್. ಬಾಲ ಅದು ನಾವು ರಬ್ಬರ್ ಹಾಕ್ತೀವಿ. ಆಮೇಲೆ ರಾಂಬುಲಟ್ಟಲ್ಲಿ ಹುಟ್ಟಿದ್ದು ಹಂಗೆ ಬರುತ್ತೆ ಬಾಲ. ಅದು ನಮ್ಮ ರೈತರು ಮಾಡ್ಬೇಕಾಗಿರೋದೇನಪ್ಪ ಅಂದರೆ ಮುಂಚೆನೇ ಮರಿಗಳಿದ್ದ ಬುಕ್ ಮಾಡ್ಕೋಬೇಕು, ಆ ತಾಯಿ ಹಾಲು ಕುಡಿಯೋದು ನೋಡ್ಬೇಕು, ತಂದೆ ನೋಡಬೇಕು, ಅದನ್ನು ನೋಡ್ಕೊಂಡು ಒರಿಜಿನಲ್ ಡಾರ್ಫರ್ ತಗೋಬೇಕು. F2 sir 80 kg ಬಂದೈತೆ ಒಂದು ವರ್ಷಕ್ಕೆ. ನಾನೆಲ್ಲ ಕೊಟ್ಟಿದ್ದೀನಲ್ಲ, ವರ್ಷಕ್ಕೆ 80 kg ಬಂದೈತೆ. ಅದು ಒರಿಜಿನಲ್ ಡಾರ್ಫರೇ ಅನ್ಬೋದು. ಆ ಥರ ಇರುತ್ತೆ. ಆ ಥರ ಇಟ್ಕೊಂಡು ನೋಡ್ಕೊಂಡು ತಗೋಬೇಕು ನಮ್ಮ ರೈತರು ಅಷ್ಟೇ. ಆಮೇಲೆ ಎಲ್ಲ ಕೂಡ ಹಾಕಿರ್ತಾರೆ ಕರತಲೆ ಒಂದು ಕಡೆಗೆ, ಹಾಲು ಬಿಟ್ಟಿರ್ತವೆ, ಅದು ನೋಡಬಾರ್ದು. ಮುಂಚೆನೇ ಒಂದು ತಿಂಗಳು 2 ತಿಂಗಳಿದ್ದಂಗೆ ಹಾಲು ಕುಡಿತಾ ಇರ್ತೇವೆ ನಾವು. 3 ತಿಂಗಳು ಹಾಲು ಕುಡಿಸೋದು. ಹಾಲು ಕುಡಿಯುವಾಗ ತಂದೆ ತಾಯಿ ಮಗನ ನೋಡ್ಕೊಂಡು ಡಾರ್ಫರ್ ತಗೋಬೇಕು, ಒರಿಜಿನಲ್ ಡಾರ್ಫರ್. ಇನ್ನು ಮಟನ್ ಪರ್ಪಸ್ಸಿಗೆ F1 F2 ಅವು ನೋಡ್ಕೊಂಡು ತಗೊಂಡ್ರೆ ಆಯಿತು, ಅದೇನು ತೊಂದರೆ ಇಲ್ಲ. ಒರಿಜಿನಲ್ ಡಾರ್ಫರ್ ಪರ್ಚೇಸ್ ಮಾಡ್ಬೇಕಂದ್ರೆ ಹುಷಾರಾಗಿ ನೋಡಿ ತಗೋಬೇಕು ಸರ್. F2 F1 ಗೊತ್ತು ಮಾಡೋಕ್ಕಾಗಲ್ಲ. F1 60 kg ಬಂದವೆ ನಾನು ಕೊಟ್ಟಿರೋವೆಲ್ಲ. ಇನ್ನು F2 80 kg reach ಆಗ್ಯವೆ. ಅವನೇ ಯಾರೋ ಹೇಳ್ತಿದ್ದ ಮೊನ್ನೆ ಬಂದು 90 kg ಇತ್ತು ಕಾರಣ F2 ನಂದು ಟಗರು ಅಂತ. ಆ ಥರ ಹಂಗಾದಾಗ ಒರಿಜಿನಲ್ ಡಾರ್ಫರಿಗೆ ರೀಚ್ ಮಾಡ್ತಾ ಇರ್ತವೆ ಕೆಲವು. ಆ ಬ್ಲಡ್ಡು ಇದೆಯಲ್ಲ ನಮ್ಮದು ರೀಚ್ ಮಾಡ್ತಾ ಇರುತ್ತೆ. ಅದರಿಂದ ಒರಿಜಿನಲ್ ಡಾರ್ಫರ್ ನೋಡಿ ತಗೊಂಡು ಮಣ್ಣು ನಡೆಸ್ಕೋಬೇಕು ಆರಾಮ. ಡಾರ್ಫರನ್ನು ಸೃಷ್ಟಿ ಮಾಡಬೇಕು ಅಂದರೆ ಒರಿಜಿನಲ್ ಡಾರ್ಫರ್ ತಗೋಬೇಕು, ಅದಕ್ಕೆ ರಾಂಬುಲೆಟ್ ಹಾಕಿಬೇಕು. ರಾಂಬುಲೆಟ್ ಹಾಕ್ಕೊಂಡು ಅದರಿಂದ ಸೃಷ್ಟಿ ಮಾಡ್ಕೊಂಡ್ರೆ ಡಾರ್ಫರ್ನ ಸೃಷ್ಟಿ ಮಾಡ್ಕೋಬೋದು. ಒರಿಜಿನಲ್ ರಾಂಬುಲೆಟ್ ಡಾರ್ಫರ್ನೇ ಹಾಕ್ಬೇಕು. ಒಳ್ಳೆ ರಾಂಬುಲೆಟ್ ಹುಡುಕಿ ತಗೋಬೇಕು, ಸೆಲೆಕ್ಟ್ ಮಾಡಿ.
ಇದು 2 ವರ್ಷ, 2, 2.25 ವರ್ಷ ಇರ್ಬೇಕು ಸರ್.
ಇದು ಒರಿಜಿನಲ್?
ಹ್ಞೂ, ಟಾಪನ್ನು ಇದು ಟಾಪನ್ನು, ಅದು ಟಾಪನ್ನು. ಅಲ್ಲೂ ಒಂದು ಎಣ್ಣೆ ಐತೆ ನೋಡಿ ಅಲ್ಲಿ ವೈಟು, ಸಿದ್ಧಾರ್ಥನ ತಂದದ್ದು ಅಲ್ಲಿದೆ. ಸಿದ್ಧಾರ್ಥನ 5 ತಂದದ್ದೆ, 4 ತೀರೋದು. ಅಲ್ಲೇ ಏಜಾಗಿ ಏನೋ ಆರೋಗ್ಯ ಹೆಚ್ಚು ಕಮ್ಮಿ ಆಗಿ.
ನೀವು ಇದನ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್ ನಾನು ಅಲ್ಲೇ ಒಂದು 13 ವರ್ಷ ಆಯ್ತು ಸರ್. ಮುಂಚೆ ಮೇಕೆ ಫಾರಮ್ ಇತ್ತು, ಆಮೇಲೆ ಕುರಿಗೆ ಬಂದೆ. ಮೇಕೆದೊಂದು ಸ್ವಲ್ಪ ಚೆನ್ನಾಗಿ ಲಾಭ ಬಂತು, ಅದೇನು ತೊಂದರೆ ಇಲ್ಲ. ಅದು ಸೊಪ್ಪು ಕೇಳುತ್ತೆ, ಆಮೇಲೆ ಈ ಮರಿ ಹಾಕಿದಾಗ ಸರಿಯಾಗಿ ಹಾಲು ಕುಡ್ಸಲ್ಲ, ಹಿಡ್ಕೊಂಡು ಕುಡಿಸ್ಬೇಕು. ಅದರಿಂದ ಈ ಕುರಿ ಆದರೆ 5 ನಿಮಿಷಕ್ಕೆ ಎದ್ದು ಹಾಲು ಕುಡ್ಕೊಳ್ಳುತ್ತೆ ಸರ್. ಕುರಿ ಬೆಸ್ಟು ಸರ್.
ಎಷ್ಟು ತಿಂಗಳು ಹಾಲು ಕುಡಿಸ್ತೀರಾ?
3 ತಿಂಗಳು, 3 ತಿಂಗಳು, 3 ತಿಂಗಳು ಕುಡಿಸ್ತೀವಿ.
3 ತಿಂಗಳು ತಾಯಿ ಇಲ್ಲ.
ಹಾಂ, ತಾಯಿ ಸರ್. ಫೀಡ್ಸ್ ಎಲ್ಲ ಹಾಕ್ತೀನಿ. ಕಡಲೆಕಾಯಿ ಹಿಂಡಿ, ಈ ಚಕ್ಕೆ ಬೂಸ ಇದೆಲ್ಲ ಹಾಕ್ತೀನಿ. ಅಷ್ಟು ಹಾಕಿ ಅಷ್ಟು ಮಾಡ್ಕೊಂಡ್ರೆ ಸಾಕು. ಆದಾಯ ಸರ್ ಈಗ ಒಂದು ವರ್ಷಕ್ಕೊಂದು 10 ಲಕ್ಷ ಬರ್ತಾಯಿದೆ ಸರ್. 10 ಲಕ್ಷದಲ್ಲಿ ಒಂದು 3 ಲಕ್ಷ ಖರ್ಚಾಗುತ್ತೆ, ಒಂದು 6 ಲಕ್ಷ 7 ಲಕ್ಷ ಲಾಭ. ಆಮೇಲೆ ಈ ಗೊಬ್ಬರ ಬರುತ್ತಲ್ಲ ನಮಗೆ ವರ್ಷದಲ್ಲಿ 3 ಲಕ್ಷ 4 ಲಕ್ಷ ರೂಪಾಯಿ ಗೊಬ್ಬರನೇ ಬಂದ್ಬಿಡುತ್ತೆ. ಇದ್ರಲ್ಲಿ ಸರ್ ಎಷ್ಟು ಮಾಡ್ತೀವಿ ಅಷ್ಟು ಲಾಭನೇ ಬಿಡಿ ಸರ್ ಇದರಲ್ಲಿ. ಈಗ ಕುರಿ ಗೊಬ್ಬರಕ್ಕೆಲ್ಲ ಒಳ್ಳೆ ಡಿಮ್ಯಾಂಡ್ ಇದೆ ಈಗ. ಈಗ ನಮ್ಮ ರೈತರು ಎಲ್ಲ ಈಗ ಒಂದು ಸ್ವಲ್ಪ ಈ ದನಿ ಗೊಬ್ಬರ, ಕುರಿ ಗೊಬ್ಬರ ಇದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ ಈಗ ನಮ್ಮ ರೈತರು. ಅದರಿಂದ ಎಲ್ಲರೂ ಸಾಕೋಕ್ಕಾಗಲ್ವಲ್ಲ, ಅಂದರೆ ಕುರಿ ಗೊಬ್ಬರಕ್ಕೂ ಒಳ್ಳೆ ಡಿಮ್ಯಾಂಡ್ ಇದೆ. ರೋಗದ್ದೇನು ಕಡಿಮೆ ಸರ್, ಕರೆಕ್ಟಾಗಿ ಫುಡ್ ಮೇಂಟೈನ್ ಮಾಡಬೇಕು ನನ್ನ ಪ್ರಕಾರ. ಬೇರೆಯವ್ರು ಹೆಂಗೋ ಗೊತ್ತಿಲ್ಲ, ನಾವು ಕೂಡ ಮೇವನ್ನು ಕರೆಕ್ಟಾಗಿ ಫೀಡ್ ಮಾಡ್ಕೊಂಡು ಹೋಗ್ತಾಯಿದ್ರೆ ರೋಗ ಕಡಿಮೆನೇ ನನ್ನ ಪ್ರಕಾರ. ಇನ್ನೇನು ರೋಗ ವರ್ಷಕ್ಕೊಂದು 4 ವ್ಯಾಕ್ಸಿನ್ ಬರ್ತವೆ, PPR, ETR, ET, HS ಇವು. ಇನ್ನು 3 ತಿಂಗಳಿಗೆ ಒಂದ್ಸರಿ ಜಂತುಗಳಿಂದು, ಆಮೇಲೆ ಈ ಕ್ಯಾಲ್ಸಿಯಮ್ಮು ಮತ್ತು ಲಿವರ್ ಟಾನಿಕ್ಕು ಇದೆಲ್ಲ ಒಂಚೂರು ಅಪ್ಲೈ ಮಾಡ್ತಾ ಇರ್ಬೇಕು ನಮಗೆ, ಫ್ರೀ ಆದಂಗೆ ಫ್ರೀ ಆದಂಗೆ ಆ ಥರ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಸರ್. ಸರ್ ಸುಲಭ ಸರ್, ಸುಮ್ಮನೆ ಯಾರು ಏನೇನು ಹೇಳ್ತಾರೆ. ಕುರಿ ಫಾರಮ್ ಮಾಡೋದು ಈಜಿ ಸರ್. ಇದು ಮೇವು ಕರೆಕ್ಟಾಗಿರ್ಬೇಕಷ್ಟೇ. ಆಮೇಲೆ ಒಂದೇ ಮೇವು ಕೊಡಬಾರ್ದು, ಎಲ್ಲ ಥರದ್ದು ಈ ಮಾನವನಿಗೆ ಏನೇನು ಬೇಕೋ ಆ ಥರನೇ ಫೀಡ್ ಮಾಡ್ಕೊಂಡು ಹೋದರೆ ಕುರಿ ಫಾರಮ್ ಈಜಿ ಸರ್. ಕಡಿಮೆ ಸರ್, ನನ್ನ ಫಾರಮಲ್ಲಿ ರೋಗ ಇವೆಲ್ಲ ಕಡಿಮೆ ಇದೆ, ಅಂಥದ್ದು ಏನಿಲ್ಲ. ಯಾವುದೋ ಒಂದು ಫುಡ್ ವೇರಿಯೇಷನ್ ಆದಾಗ ಜ್ವರ ಬರುತ್ತೆ, ಒಂದು ಸ್ವಲ್ಪ ಹೊಟ್ಟೆ ಉಬ್ಬರು ಕೇಳುತ್ತೆ, ಇದೆಲ್ಲ ಇದ್ದೇ ಇರುತ್ತೆ.